ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಗಿಫ್ಟ್ ನಿಫ್ಟಿ ಯಾವ ಇಂಡಿಕೇಶನ್ ಕೊಡ್ತಾ ಇದೆ, ಏಷ್ಯನ್ ಮಾರ್ಕೆಟ್ಸ್ ಯಾವ ರೀತಿ ಇದೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ ಟ್ರೆಂಡ್, ಇದ್ರ ಬಗ್ಗೆ ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಿನ್ನೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ನೋಡಿದ್ರೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು ಮೂವತ್ಮೂರು ಪಾಯಿಂಟ್ಸ್ ಅಥವಾ zero point zero seven percent positive performance ಬಂದಿದೆ. ಅಂದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಬಂದಿದೆ. ಓಪನಿಂಗ್ ಕೂಡ ಹೈಯಲ್ಲೇ ಇತ್ತು, ಆನಂತರ ಡೌನ್ ಆಗಿ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಕೊನೆಯಲ್ಲಿ ಕರೆಕ್ಷನ್ ಕಂಡು ಬಂದು ಓವರ್ ಆಲ್ ಫ್ಲಾಟ್ ಆಗಿ ಕ್ಲೋಸಿಂಗ್ ಕಂಡು ಬಂದಿದೆ. ಬಟ್ ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಇದೆ ಅಷ್ಟೇ, ಅದೇ ಖುಷಿ ವಿಚಾರ ಅಂತ ಹೇಳ್ಬೋದು. ನಂತರ ನಾಸ್ಡಾಕ್ ಕಂಪೋಸಿಟ್ ಅಲ್ಲಿ more than one percent down fall ಇದೆ ನೋಡಬಹುದು. ಇನ್ನೂರ ಮೂವತ್ತೇಳು ಪಾಯಿಂಟ್ಸ್ ಅಥವಾ one point two one percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲಿ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿ ನಂತರ ಡೌನ್ ಆಗಿ ನಂತರ ಒಂದಷ್ಟು ರಿಕವರ್ ಆಗಿತ್ತು, ಬಟ್ ಸಸ್ಟೈನ್ ಆಗಲಿಲ್ಲ, ಡೌನ್ ಆಗಿ one point two one percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಎಸ್ಪೆಷಲಿ ಅಮೆರಿಕನ್ ಮಾರ್ಕೆಟ್ಗೆ ನಾಳೆ ತುಂಬಾನೇ ಇಂಪಾರ್ಟೆಂಟ್ ಡೇ ಆಗಿರುತ್ತೆ. Because ಎನ್ವಿಡಿಯಾದ ರಿಸಲ್ಟ್ ಇದೆ ನಾಳೆ. ರಿಸಲ್ಟ್ ಯಾವ ರೀತಿ ಟ್ರೆಂಡ್ ಅನ್ನ ಹುಟ್ಟಾಕುತ್ತೆ ನೋಡ್ಬೇಕಾಗುತ್ತೆ. ರಿಸಲ್ಟ್ ಚೆನ್ನಾಗಿದ್ರೆ ಬಹುಶಃ ಟ್ರೆಂಡ್ ರಿವರ್ಸಲ್ ಆಗ್ಬೋದು. ಮೊನ್ನೆ ಏನ್ ಡೌನ್ ಫಾಲ್ ಬಂದಿತ್ತು ಹಾಗೂ ನಿನ್ನೆ ಡೌನ್ ಫಾಲ್, ಇನ್ ಕೇಸ್ ಅಲ್ಲೇನಾದ್ರೂ ವೇರಿಯೇಷನ್ಸ್ ಆಯ್ತು ಅಂದ್ರೆ ಕಂಪನಿಯ ನಂಬರ್ಸ್ ಅಲ್ಲಿ ಖಂಡಿತ ಈ ನೆಗೆಟಿವ್ ಟ್ರೆಂಡ್ ಕಂಟಿನ್ಯೂ ಆಗುವಂತ ಚಾನ್ಸಸ್ ಇರುತ್ತೆ ಅಮೆರಿಕನ್ ಮಾರ್ಕೆಟ್ ಅಲ್ಲೂ ಕೂಡ. ನೋಡೋಣ, ಅದು ನಾಳೆ ಗೊತ್ತಾಗುತ್ತೆ ನಮಗೆ. ಇನ್ನು F I S D I S activities ಕಡೆ ಬಂದ್ರೆ ನಿನ್ನೆ ಭರ್ಜರಿಯಾಗಿ ನೆಟ್ ಸೆಲ್ಲಿಂಗ್ ಅನ್ನ ಎಫ್ ಐ ಎಸ್ ಮಾಡಿದ್ದಾರೆ ನೋಡಬಹುದು. ಆರು ಸಾವಿರದ ಇನ್ನೂರ ಎಂಬತ್ತಾರು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಡಿ I S ಐದು ಸಾವಿರದ ನೂರ ಎಂಬತ್ತೈದು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ನೆಟ್ ಸೆಲ್ಲಿಂಗ್ ಕಂಟಿನ್ಯೂ ಆಗಿದೆ ಎಫ್ ಐ ಎಸ್ ಕಡೆಯಿಂದ, ಹಾಗೆ ಡಿ I S ಕಡೆಯಿಂದ ಬೈಯಿಂಗ್ ಕೂಡ ಕಂಟಿನ್ಯೂ ಆಗಿದೆ ನೋಡಬಹುದು. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ಒ ಎನ್ ಜಿ ಸಿ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ತನ್ನ ಸಬ್ಸಿಡಿಯರಿಲಿ O N G C green ಅಲ್ಲಿ ಸಾವಿರದ ಇನ್ನೂರು ಕೋಟಿ ಇನ್ವೆಸ್ಟ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ via rights issue. So rights ಇಶ್ಯೂನಲ್ಲಿ participate ಮಾಡಿ ಸಾವಿರದ ಇನ್ನೂರು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನು ಮಾಡಿದೆ O N G C green ಅಲ್ಲಿ. ಹಾಗಾಗಿ O N G C share ಸುದ್ದಿಯಲ್ಲಿರುತ್ತೆ. Stock ಅನ್ನು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ N T P C green ಹಾಗೂ ಎನ್ ಟಿ ಪಿ ಸಿ ಎರಡು ಕೂಡ ಸುದ್ದಿಯಲ್ಲಿರುತ್ತವೆ. ಕಾರಣ ಬಿಗ್ ನ್ಯೂಸ್ಗಳು ಬಂದಿದ್ದಾವೆ, ಎಸ್ಪೆಷಲಿ ಮಧ್ಯಪ್ರದೇಶದಿಂದ. ಮಧ್ಯಪ್ರದೇಶದಲ್ಲಿ ಗ್ಲೋಬಲ್ ಇನ್ವೆಸ್ಟರ್ ಮೀಟ್ ನಡೀತಿದೆ. ಅಲ್ಲಿ ಸುಮಾರು ಎರಡು ಲಕ್ಷ ಕೋಟಿ ಒಪ್ಪಂದಗಳನ್ನ ಮಾಡ್ಕೊಂಡಿದೆ N T P C green ಹಾಗೂ ಎನ್ ಟಿ ಪಿ ಸಿ ಎರಡು ಕಂಪನಿಗಳು. ಎರಡು ಲಕ್ಷ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡುವಂತ ಒಪ್ಪಂದಗಳನ್ನ ಮಾಡ್ಕೊಂಡಿದೆ. ಈ ಎರಡು ಕಾರಣಕ್ಕೆ ಈ ಎರಡು ಷೇರುಗಳು ಸುದ್ದಿಯಲ್ಲಿರುತ್ತೆ. ಎನ್ ಟಿ ಪಿ ಸಿ green ಹಾಗೂ ಎನ್ ಟಿ ಪಿ ಸಿ ಎರಡು ಕೂಡ ಸುದ್ದಿಯಲ್ಲಿರುತ್ತೆ. ಎರಡನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ನೈಬ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಮಹಾರಾಷ್ಟ್ರ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಇಂದ ಲ್ಯಾಂಡ್ ಅಲಾಟ್ಮೆಂಟ್ ಆಗಿದೆ. ಎಂಬತ್ತೊಂದು ಸಾವಿರ ಸ್ಕ್ವೇರ್ ಮೀಟರ್ಸ್ ಲ್ಯಾಂಡ್ ಅಲಾಟ್ ಆಗಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ನೈಬ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಇವತ್ತು ಬರುತ್ತೆ ಅಂತ. ನಂತರ TORRENT POWER ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಒಂದು ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ ಟೊರೆಂಟ್ ಊರ್ಜಾ ಅಂತ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ TORRENT POWER ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು.
ನಂತರ Cosmo ಫಸ್ಟ್ ಶೇರ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಸಬ್ಸಿಡಿಯರಿ ಒಂದು ಪ್ರಾಡಕ್ಟ್ ಲಾಂಚ್ ಮಾಡಿದೆ. Oil and grease resistant barrier coatings launch ಮಾಡಿದೆ. ಈ ಪ್ರಾಡಕ್ಟ್ ಲಾಂಚ್ ನ ಕಾರಣಕ್ಕೆ Cosmo ಫಸ್ಟ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಎಲೆಕ್ಟ್ರಾನಿಕ್ಸ್ ಮಾರ್ಟ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಆಂಧ್ರ ಪ್ರದೇಶದಲ್ಲಿ ತನ್ನ ಹೊಸ ಬ್ರಾಂಡ್ ಶೋರೂಮ್ ಓಪನ್ ಮಾಡಿದೆ. ಅಲ್ಲಿ ಕಮರ್ಷಿಯಲ್ ಆಪರೇಷನ್ಸ್ ಅನ್ನು ಕೂಡ ಶುರು ಮಾಡಿದೆ. ಈ ನ್ಯೂಸ್ ನ ಕಾರಣಕ್ಕಾಗಿ ಎಲೆಕ್ಟ್ರಾನಿಕ್ ಮಾರ್ಟ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ನು ನಜಾರಾ ಟೆಕ್ನಾಲಜಿ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಒಂದು ಅಕ್ವಿಸಿಷನ್ ಮಾಡಿದೆ. ಫಂಕಿ ಮಂಕಿ ಅನ್ನುವಂತ ಕಂಪನಿಯಲ್ಲಿ ಮೂವತ್ತೆಂಟು ಪರ್ಸೆಂಟ್ ಸ್ಟೇಕ್ ಅನ್ನು ತಗೊಳ್ಳುವಂತ ಅನೌನ್ಸ್ಮೆಂಟ್ ಅನ್ನು ಮಾಡಿದೆ, ಸುಮಾರು ಇಪ್ಪತ್ತೆಂಟು ಕೋಟಿಗೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಸಾಕಷ್ಟು ಅಕ್ವಿಸಿಷನ್ಸ್ ಈ ಕಂಪನಿ ಮಾಡಿದೆ. ನಾವು ಕೂಡ ನೋಡ್ತಾನೆ ಇರ್ತೀವಿ, ಒಂದಲ್ಲ ಒಂದು ಅಪ್ಡೇಟ್ ಬರ್ತಾನೆ ಇರುತ್ತೆ ಅಕ್ವಿಸಿಷನ್ ಗೆ ಸಂಬಂಧಪಟ್ಟಂತೆ. ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಈ ಕಂಪನಿಯಲ್ಲಿ ಬರುತ್ತೆ ಅಂತ ಲಾಂಗ್ ಟರ್ಮ್ ಅಲ್ಲಿ. ಹಾಗೆ ಈ ನ್ಯೂಸ್ ನ ಕಾರಣಕ್ಕಾಗಿ ಇವತ್ತು ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ನಂತರ Texmaco ರೈಲ್ ಇಂಜಿನಿಯರಿಂಗ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, Texmaco Rail and Engineering signs M O U with Neoma for mag rail and A I driven rail innovations. A I driven rail innovations ಗೆ ಸಂಬಂಧಪಟ್ಟಂತೆ ನೆವೋಮೋ ಜೊತೆ ಒಪ್ಪಂದವನ್ನ ಮಾಡಿಕೊಂಡಿದೆ Texmaco ರೈಲ್ ಇಂಜಿನಿಯರಿಂಗ್. ಇದೇ ಕಾರಣದಿಂದ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಅಬ್ಸರ್ವ್ ಮಾಡಬಹುದು ಯಾವ ರೀತಿಯ ರಿಯಾಕ್ಷನ್ ಬರುತ್ತೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅಂತ. ಇನ್ನು ರಿಸಲ್ಟ್ ಕಡೆ ಬಂದ್ರೆ ಇವತ್ತು ನಾಲ್ಕು ಕಂಪನಿಗಳ ರಿಸಲ್ಟ್ ಇದೆ. ಎನ್ಕ್ಯೂಎಲ್, ರೈನ್, ಸ್ಪೈಸ್ ಜೆಟ್ ಹಾಗೂ ಯೂನೌ ನಾಲ್ಕು ಕಂಪನಿಗಳ ರಿಸಲ್ಟ್ ಇದೆ. ಅಬ್ಸರ್ವ್ ಮಾಡಬಹುದು ಯಾವ ರೀತಿಯ ಪರ್ಫಾರ್ಮೆನ್ಸ್ ಇರುತ್ತೆ ಕಂಪನಿಗಳ ಬಿಸ್ನೆಸ್ ಅಲ್ಲಿ ಅಂತ. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ನೋಡಬಹುದು, as of now flat performance ಇದೆ ಅಥವಾ ತ್ರೀ ಪಾಯಿಂಟ್ಸ್ ಅಥವಾ zero point zero two percent positive ಇದೆ. ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಥವಾ ಫ್ಲಾಟಿಶ್ ಇಂಡಿಕೇಶನ್ ನಮಗೆ ಗಿಫ್ಟ್ ನಿಫ್ಟಿಯಿಂದ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೇನು ಪಾಸಿಟಿವ್ ಟ್ರೆಂಡ್ ಇಲ್ಲ, ನೆಗೆಟಿವ್ ಇದೆ ನೋಡಬಹುದು. ಸ್ಟ್ರೈಟ್ ಟೈಮ್ಸ್ ಮಾತ್ರ ಸ್ವಲ್ಪ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ, ಗ್ರೀನ್ ಅಲ್ಲಿ ಇದೆ ಅಷ್ಟೇ, ಅದು ಕೂಡ just zero point one two percent. ಯಾವಾಗ ಬೇಕಾದ್ರೂ ನೆಗೆಟಿವ್ ಆಗ್ಬೋದು. ಬಟ್ ಏಷ್ಯನ್ ಮಾರ್ಕೆಟ್ಸ್ ಅಂತೂ ಕಾಶಿಯಸ್ ಆಗಿ ಮೂವ್ ಆಗ್ತಿದೆ. ಬಟ್ ನಮ್ಮ ಗಿಫ್ಟ್ ನಿಫ್ಟಿಯಲ್ಲಿ ಫ್ಲಾಟಿಶ್ ಇಂಡಿಕೇಶನ್ ಇದೆ. ಬಹುಶಃ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಿ ನಂತರ ಕೆಳಗಡೆ ಹೋಗಿ ಮತ್ತೆ ರಿಕವರ್ ಆದ್ರೂ ಆಗಬಹುದು. ಆ ರೀತಿಯ ಇಂಡಿಕೇಶನ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಆಸ್ ಆಫ್ now. But ನೋಡೋಣ ಯಾವ ರೀತಿ ಇರುತ್ತೆ ಅಂತ. As of now Gift Nifty positive indication ಕೊಡ್ತಾ ಇದೆ, but Asian markets negative indication ಅನ್ನ ಕೊಡ್ತಿದೆ. ಅದರಲ್ಲಿ ನೋಡಬಹುದು, ನಿಕ್ಕೈಯಲ್ಲಿ zero point seven six percent down ಇದೆ, Hang Seng two percent down ಇದೆ, Taiwan weighted one point three two percent down ಇದೆ. ನೆಗೆಟಿವ್ ಇಂಪ್ಯಾಕ್ಟ್ ಜಾಸ್ತಿನೇ ಇದೆ. ಬಟ್ ನೋಡೋಣ ಯಾವ ರೀತಿ ಇರುತ್ತೆ ನಮ್ಮ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅಂತ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.